Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು Shweta Kalakani. Hanumantha Lamani Bigg Boss eleven winner ಆದ ಕೂಡಲೇ ಹನುಮಂತು ಚೇಂಜ್ ಆಗ್ಬಿಡ್ತಾರೆ. ಲುಂಗಿ ಬಿಟ್ಟು ಪ್ಯಾಂಟ್ ಹಾಕ್ತಾರೆ, ಹಳ್ಳಿ ಹುಡುಗ ಸಿಟಿ ಮಂದಿ ತರ ಶೋಕಿ ಮಾಡ್ತಾರೆ. ಅಷ್ಟೇ ಯಾಕೆ ಸೆಲೆಬ್ರಿಟಿ ಎಂಬ ದೌಲತ್ತು ಬರಬಹುದು ಅಂತ ಅಂದುಕೊಂಡಿದ್ರು. ಆದ್ರೆ ಹನುಮಂತು ಅಪರಂಜಿ, ಎಂಥದ್ದೇ ಗೆಲುವು ಬಂದ್ರು ಬದಲಾಗೋ ಮಾತೇ ಇಲ್ಲ ಅಂತ ಮಜಾ ಟಾಕೀಸ್ ಮತ್ತು ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದ ಮಹಾಮಿಲನ ನಡೀತಾ ಇದೆ ಅಂತ ಕೂಡಲೇ ತಮ್ಮ ಹಳೆ ಲುಂಗಿನ ತೊಟ್ಟು ಮತ್ತೆ ಕಾರ್ಯಕ್ರಮಕ್ಕೆ ಓಡೋಡಿ ಬಂದಿದ್ದಾರೆ. ಇದನ್ನ ಕಂಡ ಯೋಗರಾಜ್ ಭಟ್ರು ಗೆದ್ದ ಮೇಲೂ ಸರಳತೆ ಕಾಪಾಡಿಕೊಂಡಿರೋದು ನಿನ್ನ ದೊಡ್ಡ ಗುಣ ಅಂತ ಹನುಮಂತನಿಗೆ ಹಾಡಿ ಹೊಗಳಿದ್ದಾರೆ. ಹಾಗಾದ್ರೆ ಈ ಮಹಾಮಿಲನ ಸಂಚಿಕೆಯಲ್ಲಿ ಹನುಮಂತನ ಗುಣಗಾನ ಹೇಗಾಯ್ತು, ಬನ್ನಿ ನೋಡೋಣ. Hanumantha Lamani Bigg Boss eleven winner ಆದ ಕೂಡಲೇ ಹಳ್ಳಿ ಪ್ರತಿಭೆಗೆ ಒಂದೊಳ್ಳೆ ಗೌರವ ಸಿಕ್ತು. ಹಳ್ಳಿ ಪ್ರತಿಭೆಯನ್ನ ಗುರುತಿಸಿ ಇಲ್ಲಿವರೆಗೂ ಕೂಡ ತೆಗೆದುಕೊಂಡು ಬಂದಿರೋದು ದೊಡ್ಡ ವಿಷಯ ಅಂತ ಹೇಳಿ, ಅದರಲ್ಲೂ ಹನುಮಂತ ಲಮಾನಿ ಹಳ್ಳಿ ಹುಡುಗ ಆಗಿದ್ರೂ ಪರವಾಗಿಲ್ಲ, bigg boss ಅನ್ನೋ ಒಂದು ದೊಡ್ಡ ಮನೆಯಲ್ಲಿ ಅದರಲ್ಲೂ ಎಷ್ಟೆಲ್ಲ ಜನ ಸಿಟಿ ಜನ ಇರ್ತಾರೆ, ತುಂಬಾ ತಿಳಿದವರು ಇರ್ತಾರೆ, ತುಂಬಾ ಸ್ಟ್ರಾಟಜಿಗಳನ್ನ ಮಾಡೋರು ಇರ್ತಾರೆ. ಸೊ ಅಂಥವರ ಮಧ್ಯೆ hanumantha lamani ಆ ಆಟವನ್ನ ಗೆದ್ದು hanumantha lamani ವಿನ್ನರ್ ಆಗಿರೋದನ್ನ ಕಂಡು ಕೆಲವೊಂದಷ್ಟು ಜನ ಅಚ್ಚರಿಯನ್ನ ಪಟ್ರು. ಇನ್ ಕೆಲವೊಂದಷ್ಟು ಜನ ಹನುಮಂತನಿಗೆ ದೂರದೃಷ್ಟಿ ಇದೆ, ಹನುಮಂತ ಬುದ್ಧಿವಂತ, ಜಾಣ, ವಿನಯ ಇದೆ, ಮತ್ತೆ ಹನುಮಂತ ಪ್ರಾಮಾಣಿಕ ಆಟಗಾರ, ಸೊ ಹೀಗಾಗಿ ಹನುಮಂತು ಗೆದ್ದೇ ಗೆಲ್ತಾರೆ ಅಂತ ಹೇಳಿ ಒಂದಷ್ಟು ಜನ ಪ್ರಾರ್ಥನೆಯನ್ನು ಮಾಡ್ತಾ ಇದ್ರು, ನಂಬಿಕೆಯನ್ನು ಇಟ್ಕೊಂಡು ಕೂತಿದ್ರು. ಅದರಂತೆ ಹನುಮಂತ ಲಮಾನಿಗೆ ವಿನ್ನರ್ ಟ್ರೋಫಿ ಕೈಗೆ ಸಿಕ್ತು. ತದನಂತರ hanumantha lamani ವಿನ್ನರ್ ಆದ ಕೂಡಲೇ ಬೇರೆಯವರೆಲ್ಲ ನೀವು ಗಮನಿಸಿರ್ಬೋದು, ಯಾರೆಲ್ಲ ವಿನ್ನರ್ ಆಗ್ತಾರೆ ನೋಡಿ, ಅದಾದ ನಂತರ ಅವ್ರಿಗೊಂದೊಳ್ಳೆ ಚಾರ್ಮ್ ಬರುತ್ತೆ, ಅವ್ರಿಗೆ ಸೆಲೆಬ್ರಿಟಿ ಆಗ್ತಾರೆ, ಅವ್ರಿಗೆ ದೊಡ್ಡ ಫ್ಯಾನ್ ಬೇಸ್ ಕೂಡ ಬರುತ್ತೆ. ಸೊ ಆಬ್ವಿಯಸ್ಲಿ ಅವ್ರು ಚೇಂಜ್ ಆಗೋದು ನೀವು ಗಮನಿಸಿರ್ತೀರ. ಅಂತಂದ್ರೆ ಅವರ ಮೊದಲಿನ ಸ್ಟೈಲೇ ಬೇರೆ ಇರುತ್ತೆ, ಅವರು ವಿನ್ನರ್ ಆದ ನಂತರ ಆ ಸೆಲೆಬ್ರಿಟಿ ಅನ್ನೋದೊಂದೇನು ಕಿರೀಟ ಬರುತ್ತಲ್ಲ, ಸೊ ಆಮೇಲೆ ಅವ್ರು ಕಾಣಿಸ್ಕೊಳ್ಳೋ ರೀತಿನೇ ಬೇರೆ ಆಗಿರುತ್ತೆ, ಅಭಿಮಾನಿಗಳ ಜೊತೆ ವರ್ತಿಸೋ ರೀತಿನೇ ಬೇರೆ ಆಗಿರುತ್ತೆ. ಒಂದು ಕ್ಷಣ ಅಭಿಮಾನಿಗಳಿಗೆ ಕುತೂಹಲ ಮತ್ತೆ ಒಂದು ಕ್ಷಣ ಪ್ರಶ್ನೆ ಹುಟ್ಟಬೇಕಾಗತ್ತೆ, ಏನಂತಂದ್ರೆ ನಾವು ಇಂಥವ್ರಿಗ ವೋಟ್ ಮಾಡಿದ್ದು ಅಂತ ಹೇಳಿ ಪ್ರಶ್ನೆ ಬರುವ ಹಂಗೆ ಇಲ್ಲಿ ಅಭಿಮಾನಿಗಳನ್ನ ಅಗೌರವದಿಂದ ನೋಡ್ತಿರ್ತಾರೆ. ಸೊ ಇಷ್ಟೆಲ್ಲ ರೀತಿಯಾದಂತ ನಡೆಯುವಂತ ಇಂತಹ ಪ್ರಪಂಚದಲ್ಲಿ hanumantha lamani ಇನ್ನೂ ಕೂಡ ತಮ್ಮ ಸರಳತೆಯನ್ನ ಕಾಪಾಡ್ಕೊಂಡು ಹೋಗ್ತಾ ಇರೋದಕ್ಕೆ ಯೋಗರಾಜ್ ಭಟ್ರು ಹನುಮಂತನ ಗುಣಗಾನ ಮಾಡಿ ಹನುಮಂತನಿಗೆ ಸಲ್ಯೂಟ್ ಹೊಡೆದು ಹನುಮಂತನಿಗೆ ಶಭಾಷ್ ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ಕಾರ್ಯಕ್ರಮದಲ್ಲಿ ಏನೇನಾಯ್ತು ನೋಡ್ಕೊಂಡು ಬರೋಣ. bigg boss ಕಾರ್ಯಕ್ರಮ ಮುಗಿದ ಕೂಡಲೇ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋ ನಡೀತಾ ಇತ್ತು. ಸೊ ಅದರಲ್ಲಿ ಹನುಮಂತು ಕೂಡ ಕಾಣಿಸ್ಕೊಳ್ತಾ ಇದ್ರು, ಹನುಮಂತು ಕೂಡ ಅದರಲ್ಲಿ ಒಬ್ಬ ಆಟಗಾರರಾಗಿದ್ರು. bigg boss ಕಾರ್ಯಕ್ರಮ ಮುಗಿದ ಕೂಡಲೇ ಹನುಮಂತನ ಹಾಡು, ಹನುಮಂತನ ಮಾತು, ಆ ಮುಗ್ಧ ನಗು, ಸೊ ಇದೆಲ್ಲವನ್ನು ಯಾರೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ರಲ್ಲ, ಸೊ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಲ್ಲಿ ಹೆಂಗಿದ್ರು ಹನುಮಂತು ಬಂದೇ ಬರ್ತಾರೆ, ಇರ್ತಾರಲ್ಲ, ಸೊ ಹೀಗಾಗಿ ಹನುಮಂತನನ್ನ ಅಲ್ಲಿ ನೋಡ್ಬೋದು, ಎಂಜಾಯ್ ಮಾಡ್ಬೋದು, ಒಂದೊಳ್ಳೆ ಮನರಂಜನೆಯನ್ನ ಪಡಿಬಹುದು ಅಂತ ಹೇಳಿ ಜನ ಅಂದ್ಕೊಂಡಿದ್ರು.
ಆದ್ರೆ ಅದರಂತೆ ಮೊದಲ ವಾರ ಹನುಮಂತು ಆ ಒಂದು ಶೋ ಅಲ್ಲಿ ಇದ್ರು. ತದನಂತರ ಹನುಮಂತು ಆ ಶೋನಲ್ಲಿ ಕಾಣಿಸ್ಕೊಳ್ತಿರ್ಲಿಲ್ಲ. ಬಟ್ ಈಗ ಮತ್ತೆ ಆ ಶೋನಲ್ಲಿ ಬಂದಿದ್ದಾರೆ. ಯಾಕೆ ಏನು ಅಂತ ಅಂದ್ರೆ Hanumanthu Bigg Boss eleven winner ಆದ ಕೂಡಲೇ ಅವರ ಊರು ಅಂತಂದ್ರೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಹನುಮಂತನಿಗೆ ಹಲವು ವೇದಿಕೆ, ಹಲವು ಜಾತ್ರಾ ಮಹೋತ್ಸವ, ಇಲ್ಲೆಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಹನುಮಂತನಿಗೆ ಗೆಸ್ಟ್ ಆಗಿ ಹನುಮಂತನಿಗೆ ಆಹ್ವಾನ ಹೋಗ್ತಾ ಇತ್ತು. ಸೊ ಹೀಗಾಗಿ ಹನುಮಂತು ಆ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಭೇಟಿಯನ್ನ ಕೊಟ್ಟು ತಮಗಾದಷ್ಟು ಹಾಡುಗಳನ್ನ ಹಾಡಿ ಅಲ್ಲಿರುವಂತ ಜನಗಳಿಗೆ ಅಭಿನಂದನೆಯನ್ನ ಸಲ್ಲಿಸುವ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ರು. ಸೊ ಹೀಗಾಗಿ ಇಲ್ಲಿ bigg boss ಕಾರ್ಯಕ್ರಮ ಮುಗಿದ ಕೂಡಲೇ ಇಲ್ಲಿ ಶುರುವಾಗಿರುವಂತಹ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಹನುಮಂತನ ಹನುಮಂತನಿಗೆ ಹೆಚ್ಚಾಗಿ ಆ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ, ಅಂದ್ರೆ ಆ ಶೂಟಿಂಗಿಗೆ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ. ಯಾಕಂತಂದ್ರೆ ಇಲ್ಲಿ ಹಲವು ಕಾರ್ಯಕ್ರಮಗಳು ಹನುಮಂತನಿಗೆ ಶೆಡ್ಯೂಲ್ಡ್ ಆಗ್ತಾ ಇತ್ತು. ಸೊ ಇಲ್ಲಿ ಅಭಿಮಾನಿಗಳಿಗೆ ಬೇಜಾರ್ ಮಾಡಬಾರ್ದು, ಮತ್ತೆ ಯಾರೆಲ್ಲ ಹನುಮಂತನಿಗೆ ಆಹ್ವಾನ ಕೊಡ್ತಾ ಇದ್ದಾರಲ್ಲ ಸೊ ಅವ್ರು ಯಾರಿಗೂ ಕೂಡ ನೋವುಂಟು ಮಾಡಬಾರ್ದು ಅಂತ ಹೇಳಿ ಹನುಮಂತ ಲಮಾನಿ ಆ ಶೋನಲ್ಲಿ ಒಂದ್ ಸ್ವಲ್ಪ ದಿನ ನನ್ಗೆ ಬರ್ಲಿಕ್ಕೆ ಆಗೋದಿಲ್ಲ, ನನಗೆ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಆಹ್ವಾನ ಬರ್ತಾ ಇದೆ, ನಾನು ಹೋಗಿ ಬರ್ತೀನಿ. ಅದರಲ್ಲೂ ಉತ್ತರ ಕರ್ನಾಟಕದಲ್ಲಿ ನಾನು ಗೆದ್ದಿರೋ ಕಾರಣಕ್ಕಾಗಿ ತುಂಬಾ ಜನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ನಾನು ಬ್ರೇಕ್ ತೆಗೆದುಕೊಂಡು ನಾನು ಸ್ವಲ್ಪ ಈ ಎಲ್ಲ ಕಾರ್ಯಕ್ರಮಗಳಲ್ಲೂ ಅಟೆಂಡ್ ಮಾಡಿ ಬರ್ತೀನಿ, ಅಭಿಮಾನಿಗಳಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳಿ ಆ ಕಾರ್ಯಕ್ರಮದಿಂದ ಕೊಂಚ ಬ್ರೇಕ್ ತೆಗೆದುಕೊಂಡಿದ್ರು. ಒಂದೆರಡು ವಾರ ಆ ಒಂದು ಕಾರ್ಯಕ್ರಮದಲ್ಲಿ ಹನುಮಂತ ಲಮಾನಿ ಕಾಣಿಸ್ಕೊಳ್ಳಿಲ್ಲ. ಸೊ ಹೀಗಾಗಿ ಆ ಒಂದು ಶೋ ಒಂದ್ ಸ್ವಲ್ಪ ದಿನ ಸೊಪ್ಪೆಯಾಗಿ ಕಾಣಿಸ್ತಾ ಇತ್ತು ಅಂತಂದ್ರೂ ಕೂಡ ತಪ್ಪಾಗ್ಲಿಲ್ಲ. ಯಾಕಂತಂದ್ರೆ ಅಷ್ಟಾಗಿ ಮಜಾ ಬರ್ತಾ ಇರ್ಲಿಲ್ಲ ನೋಡ್ಲಿಕ್ಕೆ. ಹನುಮಂತನಿಗಾಗಿ ಆ ಕಾರ್ಯಕ್ರಮವನ್ನ ನೋಡ್ಬೇಕು ಅಂತ ಹೇಳಿ ಜನ ಕಾದಿದ್ರು. ಆದ್ರೆ ಹನುಮಂತನೇ ಎರಡು ವಾರ ಸ್ಕಿಪ್ ಆಗಿರೋ ಕಾರಣಕ್ಕಾಗಿ ಆ ಕಾರ್ಯಕ್ರಮ ಒಂದ್ ಸ್ವಲ್ಪ ಬೋರ್ ಹೊಡಿತಾ ಇತ್ತು ಅಂತಾನು ಹೇಳ್ಬೋದು. ಆದ್ರೆ ಈಗ ಸಡನ್ ಆಗಿ ಹನುಮಂತು ಆ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಹೇಗೆ ಅಂತಂದ್ರೆ ಇಲ್ಲಿ ಮಜಾ ಟಾಕೀಸ್ ಕಾರ್ಯಕ್ರಮ ನಿಮ್ಗೆ ಗೊತ್ತಿದೆ, ಮಜಾ ಟಾಕೀಸ್ ಕಾರ್ಯಕ್ರಮ ಮತ್ತೆ ಇಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮ, ಈ ಎರಡು ಮಹಾಮಿಲನ ಕಾರ್ಯಕ್ರಮ ನಡೀತಾ ಇದೆ. ಸೊ ಹೀಗಾಗಿ ಹನುಮಂತನ ಉಪಸ್ಥಿತಿ ಅಲ್ಲಿ ಇರಲೇಬೇಕು, ಹನುಮಂತ ನೀನ್ ಬರ್ಲೇಬೇಕು ಈ ಕಾರ್ಯಕ್ರಮಕ್ಕೆ, ನೀ ಏನ್ ಮಾಡಿದ್ರು ಇದನ್ನ ಮಿಸ್ ಮಾಡ್ಕೊಳಕ್ ಆಗಂಗಿಲ್ಲ ಅಂತ ಹೇಳಿ ಅಲ್ಲಿ ಕಲರ್ಸ್ ಕನ್ನಡದಿಂದ ಹನುಮಂತನಿಗೆ ಈ ಒಂದು ಕಾಲ್ ಹೋಗಿರುತ್ತೆ. ಕಲರ್ಸ್ ಕನ್ನಡದ ಆ ಒಂದು ಕಾಲ್ಗೆ ಹನುಮಂತ ಲಮಾನಿ ದುಸ್ರಾ ಏನು ಮಾತಾಡದೆ ಆಯ್ತು ಸರ್ ನಾನು ಬರ್ತೀನಿ ಅಂತ ಹೇಳಿ ಆ ಕಾರ್ಯಕ್ರಮಕ್ಕೆ ಈಗ ಮತ್ತೆ ಬಂದಿದ್ದಾರೆ. ಮತ್ತೆ ಈಗ Hanumantha Lamani boys versus girls ಕಾರ್ಯಕ್ರಮದಲ್ಲಿ ಅಬ್ಬರಿಸ್ತಾ ಇದ್ದಾರೆ ತಮ್ಮ ಹಾಡಿನ ಮೂಲಕ. ಆ ಹಾಡು ಮಾತ್ರ ತುಂಬಾ ಸೊಗಸಾಗೇ ಇತ್ತು ನೋಡಿ. ಆ ಕಾರ್ಯಕ್ರಮದಲ್ಲಿ ಹನುಮಂತನಿಂದ ಹಾಡು ಹೇಳಿಸೋ ಒಂದು ಪ್ರಯತ್ನವನ್ನ ಇಲ್ಲಿ ಕಲರ್ಸ್ ತಂಡ ಮಾಡಿಸುತ್ತೆ. ಸೊ ಹೀಗಾಗಿ ಹನುಮಂತು ಹಾಡು ಹೇಳೋ ಮೂಲಕ ಮತ್ತೆ ಜನರ ಮನಸ್ಸನ್ನ ಕದೀತಾರೆ. ಯಾವ ಹಾಡು ಹಾಡಿದ್ರು ಹನುಮಂತ ಲಮಾನಿ ಅಂತಂದ್ರೆ ಪಾತ್ರಧಾರಿ ನಾವಿಲ್ಲಿ ಅಂತ ಹೇಳಿ ಹಾಡ್ತಾರೆ. ನನ್ನ ಪಾಲಿಗೊಂದು ದಾರಿಯನ್ನ ಕೊಟ್ಟ ದೇವ್ರು ಅಂತನೂ ಕೂಡ ದೇವ್ರನ್ನ ನೆನೆಸ್ಕೊಳ್ತಾರೆ. ಜೊತೆಗೆ ಕೊನೆಗೂ ನನ್ನನ್ನ ಗೆಲ್ಲಿಸ್ಬಿಟ್ಟ, ನೂರು ದಿನದ ಆಟನ ಆಡಿಸ್ಬಿಟ್ಟು ಕೊನೆಗೂ ಕೂಡ ನನ್ನನ್ನ ಗೆಲ್ಲಿಸ್ಬಿಟ್ಟ ದೇವ್ರು ಅಂತ ಹೇಳಿ ಇಲ್ಲಿ ದೇವರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸ್ತಾ ಕಲರ್ಸ್ ಕನ್ನಡದವರು ಇದೇನು ಈ ಒಂದು ಅವಕಾಶವನ್ನ ಮಾಡಿಕೊಟ್ರಲ್ಲ, ಈ ಒಂದು ಅವಕಾಶಕ್ಕೂ ಕೂಡ ಅವರು ಗೌರವವನ್ನು ಕೊಟ್ಟು ಅಭಿನಂದನೆಯನ್ನ ಸಲ್ಲಿಸಿದ್ರು. ಮತ್ತೆ ಆ ಕಾರ್ಯಕ್ರಮಕ್ಕೂ ಕೂಡ ಬಂದ್ರು. ಈ ಹಾಡು ಹೇಳುವಂತ ಸಂದರ್ಭದಲ್ಲಿ ಹನುಮಂತ ಲಮಾನಿಯ ವಾಯ್ಸ್ ಇಂದ ಬರ್ತಾ ಇರುವಂತಹ ಹಾಡು ಮಾತ್ರ ಕೇಳುಗರಿಗೆ ತುಂಬಾ ಹಿತ ಅನಿಸ್ತಾ ಇದೆ. ಎಪಿಸೋಡಲ್ಲಿ ನೋಡಬೇಕು ಆ ಹಾಡು ಹೆಂಗ್ ಹಾಡ್ತಾರೆ ಹನುಮಂತ ಲಮಾನಿ ಅಂತ ಹೇಳಿ. ಮತ್ತೆ ಯೋಗರಾಜ್ ಭಟ್ರು ಈ ಮಜಾ ಟಾಕೀಸ್ ಕಾರ್ಯಕ್ರಮದಲ್ಲಿ ಅವ್ರು ಏನಿದಾರಲ್ಲ, ಸೊ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಅಂತಂದ್ರೆ ಮಹಾಮಿಲನ ನಡೀತಾ ಇರೋ ಕಾರಣಕ್ಕಾಗಿ ಇಲ್ಲಿ ಸೃಜನ್ ಲೋಕೇಶ್ ಅವರಾಗಿರ್ಬೋದು, ಮತ್ತೆ ಯೋಗರಾಜ್ ಭಟ್ರು, ಮತ್ತೆ ಮಜಾ ಟಾಕೀಸ್ ತಂಡ, ಮತ್ತೆ ಇಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ತಂಡ, ಎರಡು ಮಹಾಮಿಲನ ನಡೀತಾ ಇರೋ ಕಾರಣಕ್ಕಾಗಿ ಎಲ್ಲರೂ ಕೂಡ ಇದ್ರು. ಸೊ ಈ ಸಂದರ್ಭದಲ್ಲಿ ಭಟ್ರು ಹನುಮಂತನ ಆ ಒಂದು ಸ್ಟೈಲ್ ಏನಂತಂದ್ರೆ bigg boss ಮನೆಯಲ್ಲಿ ಅವರು ಆರಂಭದಲ್ಲಿ ಹೇಗಿದ್ರು ಕೊನೆವರೆಗೂ ಕೂಡ ಹಾಗೆ ಉಳಿದ್ರು. ಅದರ ಜೊತೆಗೆ ಇಲ್ಲಿ ಗೆದ್ದ ನಂತರ ಅವ್ರಿಗೇನಾದ್ರೂ ಹಮ್ಮು ಬಿಮ್ಮು ಬರ್ಬೋದೇನೋ ಅಂತ ಹೇಳಿ ಕೆಲ ಜನ ಅಂದ್ಕೊಂಡಿದ್ರು. ಲುಂಗಿ ಸ್ಟೈಲ್ ಬಿಟ್ಟು ಅವರು ಪ್ಯಾಂಟ್ ಸ್ಟೈಲ್ ಶುರು ಮಾಡ್ಕೊಳ್ತಾರೆ, ಸಿಟಿ ಹುಡುಗನಂತೆ ಮಿಂಚುತ್ತಾರೆ, ಸಿಟಿ ಹುಡುಗನಂತೆ ಕಂಗೊಳಿಸ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ರು. ಆದ್ರೆ ಹನುಮಂತ ಲಮಾನಿ ನಾನು ಹೆಂಗೇ ಗೆದ್ರು, ನನಗೆ ಎಂಥದ್ದೇ ಗೆಲುವು ಬಂದರೂ ಸಹಿತ ನಾನು ಬದಲಾಗೋ ಮಾತೇ ಇಲ್ಲ ಅಂತ ಹೇಳಿ ಹನುಮಂತ ಲಮಾನಿ ತಮ್ಮ ಹಳೆಯ ಸ್ಟೈಲ್ ಏನು ಆ ಲುಂಗಿ ಮತ್ತೆ ಅದಕ್ಕೊಂದು ಮೇಲೊಂದು ಶರ್ಟ್ ಹಾಕೊಂಡು ಏನು ಬರ್ತಿದ್ರಲ್ಲ, ಸೊ ಅದೇ ಅದೇ ಒಂದು ಲುಕ್ನಲ್ಲಿ ಇವತ್ತು ಆ ಒಂದು ಶೋನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅದರ ಜೊತೆಗೆ ತಾವು ಮೊದಲು ಹೆಂಗೆ ಮುಗ್ಧರಂತೆ ಮಾತಾಡ್ತಾ ಇದ್ರಲ್ಲ, ಸೊ ಅದರಂತೆಯೇ ಯಥಾವತ್ತಾಗಿ ತಮ್ಮ ಪರ್ಸನಾಲಿಟಿ ಏನಿದೆ ಅಲ್ಲ, ಸೊ ಅದು ಇಲ್ಲಿವರೆಗೂ ಕೂಡ ಹಾಗೆ ಕಂಟಿನ್ಯೂ ಆಗಿರೋ ಕಾರಣಕ್ಕಾಗಿ ಇಲ್ಲಿ ಯೋಗರಾಜ್ ಭಟ್ರು ಹನುಮಂತನಿಗೆ ಪ್ರಶಂಸೆಯನ್ನ ನೀಡಿದ್ದಾರೆ. ಅದರ ಜೊತೆಗೆ ಯಾರು ಕೂಡ ಈ ರೀತಿ ಇರಕ್ ಸಾಧ್ಯ ಇಲ್ಲ. ಯಾಕಂತಂದ್ರೆ ಎಲ್ಲಿ ಯಾರಿಗಾದ್ರೂ ಗೆಲುವು ಅಂತ ಬಂದ ತಕ್ಷಣ ಅದೇನೋ ಒಂದು ಒಂದು ಬದಲಾವಣೆ ಅವರ ಜೀವನದಲ್ಲಿ ಮತ್ತೆ ಅವರ ವ್ಯಕ್ತಿತ್ವದಲ್ಲಿ ಆಗ ಆಗೋದು ಸಹಜ. ಸೊ ಆದ್ರೆ ಹನುಮಂತ್ ಲಮಾನಿ ಗೆದ್ದ ನಂತರವೂ ಕೂಡ ಇದೇ ಸರಳತೆ ಮತ್ತೆ ಆ ಒಂದು ಮುಗ್ಧತೆಯನ್ನ ಉಳಿಸಿಕೊಂಡಿರೋ ಕಾರಣಕ್ಕಾಗಿ ಹನುಮಂತನಿಗೆ ಪ್ರಶಂಸೆಯನ್ನ ಕೊಡ್ತಾರೆ, ಮತ್ತೆ ಬಹುಪರಾಕ್ ಅಂತ ಹೇಳ್ತಾರೆ, ಸಲ್ಯೂಟ್ ಅನ್ನ ಹೊಡಿತಾರೆ. ಯಾಕೆ ಅಂತ ಕೇಳಿದ್ರೆ, ಈಗ ನೋಡಿ ಬೇರೆ ಯಾರಾದ್ರೂ ಕೂಡ ಏನೋ ಒಂದು ಅವರಿಗೆ ಒಂದು ಚಿಕ್ಕದೋ ಅಥವಾ ದೊಡ್ಡದೋ ಒಂದು ಗೆಲುವನ್ನ ಸಿಕ್ಕ ನಂತರ ಅವರ ಜೀವನದಲ್ಲೂ ಕೂಡ ಸಾಕಷ್ಟು ಬದಲಾವಣೆ ಆಗುತ್ತೆ, ಮತ್ತೆ ಅವರ ವ್ಯಕ್ತಿತ್ವದಲ್ಲೂ ಸಹಿತ ಬದಲಾವಣೆ ಆಗತ್ತೆ. ಒಳ್ಳೇದು ಕೆಟ್ಟದು ಒಟ್ಟಿನಲ್ಲಿ ಬದಲಾವಣೆ ಆಗತ್ತೆ. ಆದ್ರೆ ಹನುಮಂತ ಲಮಾನಿ ವಿಚಾರಕ್ಕೆ ಅಂತ ಬಂದ್ರೆ bigg boss ಮನೆ ಒಳಗಡೆ ಕಾಲಿಟ್ಟಾಗ ಅವ್ರು ಹೇಗಿದ್ರು ನೋಡಿ, ಅವರು ಆ ಕಾರ್ಯಕ್ರಮ ಮುಗಿಯೋವರೆಗೂ ಕೂಡ ಅದೇ ರೀತಿಯಾದಂಥ ವ್ಯಕ್ತಿತ್ವವನ್ನ ಉಳಿಸ್ಕೊಂಡಿದ್ರು. ನೋಡಿ, ನಾನು ಫೈನಲಿಗೆ ಬಂದ್ಬಿಟ್ಟಿದ್ದೀನಿ, ನನಗೆ ಫಿನಾಲೆ ಟಿಕೆಟ್ ನನಗೆ ಫಸ್ಟ್ ಸಿಕ್ಬಿಟ್ಟಿದೆ ಅನ್ನೋ ಒಂದು ಅಹಮ್ಮನ್ನ ಎಲ್ಲೂ ತೋರ್ಲಿಲ್ಲ. ಹೆಂಗೆ ಅವರು ಸಿಂಪಲ್ ಆಗಿದ್ರು ಕೊನೆವರೆಗೂ ಕೂಡ ಅದೇ ರೀತಿ ಸಿಂಪಲ್ ಆಗಿದ್ರು. ಕೊನೆಯದಾಗಿ ಆ ಟ್ರೋಫಿನೂ ಅವ್ರ ಕೈಗೆ ಸೇರುತ್ತೆ. ಆಗಲೂ ಸಹಿತ ಅವ್ರು ಯಾವುದೇ ರೀತಿಯಾದಂಥ ಹಮ್ಮು ಬಿಮ್ಮನ್ನ ತೋರ್ಲಿಲ್ಲ. ಜೊತೆಗೆ ಈಗ ಅವರು ವಿನ್ನರ್ ಆದ ಕೂಡಲೇ ಜನಸಾಮಾನ್ಯರ ಜೊತೆ ಹೇಗಿರ್ತಾರೆ ಗೊತ್ತು, ಹನುಮಂತ ಲಮಾನಿಗೆ ಒಂದು ದೊಡ್ಡ ಫ್ಯಾನ್ ಬೇಸೇ ಇದೆ. ಸೊ ಈಗ ಹನುಮಂತ ಲಮಾನಿ ಒಂದು ರೀತಿ ಹೀರೋ ಲೆಕ್ಕಕ್ಕಿದ್ದಾರೆ. ಸೊ ಹೀಗಿರುವಂಥ ಸಂದರ್ಭದಲ್ಲಿ ಹನುಮಂತನಿಗೆ ಸೆಲೆಬ್ರಿಟಿ ಅನ್ನೋ ಒಂದು ಆ ಮನೋಭಾವ ಅಂತೂ ಇದ್ದೇ ಇರತ್ತೆ. ಆ ಹನುಮಂತ ಚೇಂಜ್ ಆಗ್ಬೋದು ಅಂತ ಹೇಳಿ ಕೆಲವರು ಅಂದ್ಕೊಂಡಿದ್ರು. ನೋಡಿ, ಅವ್ರಿಗೆ ಎಷ್ಟೇ ದೊಡ್ಡ ಫ್ಯಾನ್ ಬೇಸ್ ಇದ್ರೂ ಸಹಿತ, ಅವರನ್ನ ಪ್ರೀತಿಸುವಂತ ಅಭಿಮಾನಿಗಳು ಹೆಚ್ಚಾಗಿದ್ರೂ ಸಹಿತ ಹನುಮಂತು ಮೊದಲೆಲ್ಲ ಹೇಗೆ ಯಾರಾದರೂ ಅವ್ರನ್ನ ಅಭಿಮಾನಿಗಳು ಅವ್ರನ್ನ ಮಾತಾಡಿಸಿದ್ರೆ ಹೇಗೆ ಅವ್ರಿಗೆ ರಿಯಾಕ್ಟ್ ಮಾಡ್ತಿದ್ರಲ್ಲ, ಸೊ ಅದರಂತೆ ಅವ್ರನ್ನ ರಿಯಾಕ್ಟ್ ಮಾಡೋ ರೀತಿ, ತದನಂತರ ಅವರು ಗೆದ್ದ ನಂತರ ಅವ್ರ ಊರಲ್ಲೇ ಆಗಿರುವಂತ ಆ ಮೆರವಣಿಗೆ, ಆ ಸಂದರ್ಭದಲ್ಲಿ ಹನುಮಂತನಿಗೆ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳಬೇಕು, ಹನುಮಂತನನ್ನ ನಮ್ಮ ಟಿವಿ ಚಾನಲ್ ಅಲ್ಲಿ ತೋರಿಸ್ಬೇಕು ಅಂತ ಹೇಳಿ ಮೀಡಿಯಾ ಜನ ಹನುಮಂತನ ಮನೆ ಬಾಗಿಲುವರೆಗೂ ಕೂಡ ಹೋದ್ರೂ ಆಗ ಹನುಮಂತ ತನ್ನ ಕೈಲಿ ಆದಷ್ಟು ಮೀಡಿಯಾದವರ ಜೊತೆ ಅವರು ಮಾತನಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಹನುಮಂತ ಲಮಾನಿ ಯಾರನ್ನೂ ಕೂಡ ಹೊರಗಡೆ ಕಳಿಸ್ಲಿಲ್ಲ. ಇಲ್ಲ ಇಲ್ಲ ನನ್ನ ಕೈಲಿ ಆಗಂಗಿಲ್ಲ, ನನಗೆ ಈಗ ಕೊಡೋಕ್ಕಾಗಂಗಿಲ್ಲ, ನಾನು ನಾಳೆ ಕೊಡ್ತೀನಿ, ನಾನು ಇನ್ನೊಮ್ಮೆ ಸಿಗ್ತೀನಿ, ಈ ರೀತಿಯಾದಂಥದ್ದು ಮಾತಾಡಿಲ್ಲ. ಯಾರೆಲ್ಲ ಮೈಕ್ ಹಿಡ್ಕೊಂಡು, ಲೋಗೋ ಹಿಡ್ಕೊಂಡು, ಕ್ಯಾಮ್ರಾ ಹಿಡ್ಕೊಂಡು ಅವ್ರ ಮನೆ ಬಾಗಿಲವರೆಗೂ ಹೋಗಿದ್ದಾರೆ, ಅವ್ರ ಊರವರೆಗೂ ಹೋಗಿದ್ದಾರೆ ನೋಡಿ, ಅವ್ರೆಲ್ರಿಗೂ ಕೂಡ ಹನುಮಂತ ಲಮಾನಿ ತಮ್ಗೆ ಎಷ್ಟಾಗುತ್ತೋ ಅವು ಮಾತಾಡಿಸಿ ಮತ್ತೆ ಹೇಳಿಕೆಗಳನ್ನ ಕೊಟ್ಟಿರೋದು ಕೂಡ ಇದೆ. ಸೊ ಒಟ್ಟಿನಲ್ಲಿ ಹನುಮಂತ ಲಮಾನಿಗೆ ಈ ಒಂದು ಗೆಲುವು ಸಿಕ್ಕ ನಂತರ ಗರ್ವ ಬರಲಿಲ್ಲ ಅನ್ನೋದಕ್ಕೆ ಇದೆಲ್ಲವೂ ಕೂಡ ಸಾಕ್ಷಿಯಾಗಿತ್ತು. ಸೊ ಇದೆಲ್ಲವನ್ನ ಗಮನಿಸಿರುವಂತ ಯೋಗರಾಜ್ ಭಟ್ರು ಹನುಮಂತ ಲಮಾನಿ ಆ ವೇದಿಕೆ ಮೇಲೆ ಕಾಣಿಸ್ಕೊಳ್ತಿದ್ದಂತೆ ಯೋಗರಾಜ್ ಭಟ್ರು ಹನುಮಂತನನ್ನ ಹೊಗಳಲಿಕ್ಕೆ ಶುರು ಮಾಡಿದ್ರು, ಗುಣಗಾನ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಯಾಕಂತಂದ್ರೆ ಯಾರಿಗಾದ್ರೂ ಗೆಲುವು ಸಿಕ್ಕರೆ ಹೆಂಗೆಲ್ಲ ಚೇಂಜ್ ಆಗ್ಬಿಡ್ತಾರೆ, ಆದ್ರೆ ನೀನ್ ಮಾತ್ರ ಚೇಂಜ್ ಆಗ್ಲೇ ಇಲ್ಲ. ಸೊ ಈ ಸರಳತೆಯನ್ನ ಮೊದಲಿನಿಂದಲೂ ಮತ್ತೆ ಕೊನೆವರೆಗೂ ಹೀಗೆ ಕಾಪಾಡ್ಕೊಂಡು ಹೋಗೋದಿದೆಯಲ್ಲ, ಇದು ಎಲ್ರಿಂದನೂ ಆಗೋದಿಲ್ಲ, ನಿನ್ನಿಂದ ಆಗ್ತಾ ಇದೆ. ಸೊ ಹೀಗಾಗಿ ನಿನಗೆ ಸಲ್ಯೂಟ್ ಮಗ ಅಂತ ಹೇಳಿ ಅವರು ಸಲ್ಯೂಟ್ ಹೊಡೆದಿರೋ ರೀತಿ ಮತ್ತೆ ಹನುಮಂತನಿಗೆ ಬಹುಪರಾಕ್ ಅಂತ ಹೇಳಿರೋದು, ಸೊ ಇದೆಲ್ಲವೂ ಕೂಡ ತುಂಬಾ ಚೆನ್ನಾಗಿತ್ತು. ಒಟ್ಟಿನಲ್ಲಿ ಹನುಮಂತ ಇದೆಲ್ಲದಕ್ಕೂ ಕೂಡ ಅರ್ಹ ವ್ಯಕ್ತಿ ಅಂತಾನೆ ಹೇಳಬೇಕು. ಯಾಕಂತಂದ್ರೆ ಹನುಮಂತನಿಗೆ ಅದೆಲ್ಲ ಕ್ವಾಲಿಟೀಸು ಇರೋ ಕಾರಣಕ್ಕಾಗಿ ಇಲ್ಲಿ ಯೋಗರಾಜ್ ಭಟ್ರು ಕೂಡ ಹನುಮಂತನಿಗೆ ಬಹುಪರಾಕ್ ಹೇಳ್ತಾರೆ, ಸಲ್ಯೂಟ್ ಹೊಡೆದಿದ್ದಾರೆ. ನೋಡಿ ನೋಡಿ ಯೋಗರಾಜ್ ಭಟ್ರು ಅಂತಂದ್ರೆ ಒಬ್ಬ ಮಹಾ ನಿರ್ದೇಶಕ. ಸೊ ಅಂತವರ ಬಾಯಿಂದ ಹನುಮಂತ ಲಮಾನಿ ಗುಣಗಾನ ಆಗ್ತಾ ಇದೆ ಅಂತಂದ್ರೆ ಹನುಮಂತ ಲಮಾನಿ ಗ್ರೇಟ್ ಅಂತಾನೆ ಹೇಳ್ಬೋದು. ಸೊ ಈ ವಿಚಾರವಾಗಿ ಹನುಮಂತ ಲಮಾನಿಗೆ ಯೋಗರಾಜ್ ಭಟ್ರವರು ಗುಣಗಾನ ಮಾಡಿದ್ರು. ಮತ್ತೆ ಎಲ್ಲರಂತೆ ಹನುಮಂತ ಅಲ್ಲ ಅನ್ನೋದನ್ನ ಯೋಗರಾಜ್ ಭಟ್ರು ಆ ಒಂದು ವೇದಿಕೆ ಮೇಲೆ ಸಾರಿ ಸಾರಿ ಹೇಳ್ತಾ ಇದ್ರು. ಸೊ ಈ ಸಂದರ್ಭದಲ್ಲಿ ಹನುಮಂತನನ್ನ ಪ್ರೀತಿಸುವಂತಹ ವರ್ಗ ಮತ್ತೆ ಅಲ್ಲಿ ನೆರೆದಿರುವಂತವ್ರು ಎಲ್ಲರೂ ಕೂಡ ಎದ್ದು ನಿಂತ್ಕೊಂಡು ಚಪ್ಪಾಳೆಯನ್ನ ತಡ್ತಾ ಇದ್ರು. ಈ ವಿಷಯಗಳೇ ಬದುಕಿನ ಸಾರ್ಥಕತೆಯನ್ನ ಹೊಂದುತ್ತೆ ಅನ್ನೋದನ್ನ ಹನುಮಂತ ಲಮಾನಿ ತಮ್ಮ ಒಂದು ಜೀವನದ ಮೂಲಕ ಉದಾಹರಣೆಯನ್ನಾಗಿ ಜನಗಳಿಗೆ ಕೊಡ್ತಾ ಇದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಹನುಮಂತನ ಈ ಸರಳತೆಯ ಕುರಿತಾಗಿ ನಿಮ್ಗೇನನ್ನಿಸ್ತು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ, ನಮಸ್ಕಾರ.